ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಹೇಳಿ, ಆ ವರ್ಧನ್ಗೆ ಹೆದರಿಸೋ ಕೆಲಸ ನಿಮಗ್ಯಾಕೆ? ನಾನೇನಾದರೂ ಹೇಳಿದ್ನಾ? ಇಲ್ವಲ್ಲ ಎಂದರು ಭಾರ್ಗವ್ ಆ ಇಬ್ಬರನ್ನೇ ನೋಡುತ್ತಾ. ಅವನ ವಿಷಯಕ್ಕೆ ಹೋಗಬೇಡಿ ಅಂತ ಎಷ್ಟು ಸಾರಿ ಹೇಳಿದರೂ ಕೇಳೋದಿಲ್ಲ ಅಲ್ವಾ ನೀವು? ಅಥರ್ವ್, ಇಷ್ಟು ದಿನ ಒಬ್ಬನೇ ಇದ್ದೆ, ಈಗ ಅಭಿ ಬಂದಿದ್ದಾನೆ ಅಂತ ಇನ್ನೂ ಜಾಸ್ತಿನೇ ಧೈರ್ಯ ಬಂದಿದೆ ನಿನಗೆ ಅಲ್ವಾ? ಕೇಳಿದರು ಆಯುಷ್ ಜೋರು ಮಾಡುತ್ತಾ. ನಿಮಗೆ ಹೇಗಿದೆಲ್ಲ ಗೊತ್ತಾಯಿತು? ಕೇಳಿದ ಅಥರ್ವ್ ಮೆತ್ತನೆಯ ಧ್ವನಿಯಲ್ಲಿ. ಇವ ಎಲ್ಲದಕ್ಕೂ ಗಂಭೀರವಾಗುವವನಲ್ಲ. ನೀವೇ ಹೇಳ್ತೀರಲ್ಲ ಮೈಸೂರಿನ ಕಿಂಗ್ ನನ್ನ ಅಪ್ಪ ಅಂತ, ಅದನ್ನು ನೀವೇ ಮರ್ತಿದ್ದೀರಾ ಹೇಗೆ? ಕೇಳಿದರು ಭಾರ್ಗವ್. ಅಪ್ಪ, I know ನಿಮ್ಗೆ ಹೇಗಾದರೂ ಸುದ್ದಿ ಗೊತ್ತಾಗಿರುತ್ತೆ. ಆದರೆ ಅವನು ನಿಮಗೆ ಹಾಗೆಲ್ಲ ಅಣಕಿಸೋದನ್ನು ನೋಡಿಕೊಂಡು ನಮಗೆ ಸುಮ್ಮನಿರೋದಕ್ಕೆ ಆಗೋದಿಲ್ಲ ಎಂದ ಅಭಿ ಗಂಭೀರವಾಗಿ. ಅವನ ಮೊಗ ಬಿಗಿದೇ ಬಿಟ್ಟಿತು ತಕ್ಷಣ. ಅವನು ಅಲ್ಲ ಅಭಿ, ಅವರು ಅನ್ನು. ಆ ವರ್ಧನ್ ನಮ್ಮ ಶತ್ರುನೇ ಆಗಿರಬಹುದು, ಆದರೆ ವಯಸ್ಸಲ್ಲಿ ನಿನಗಿಂತ ದೊಡ್ಡವರು, ಮರ್ಯಾದೆ ಇರಲಿ ಮಾತಲ್ಲಿ ಎಂದರು ಗದರುವಂತೆ. ಮುಖ ತಿರುಗಿಸಿ ನಿಂತ ಅಭಿ. ಅಥರ್ವ್ ಸುಮ್ಮನೆ ನಿಂತಿದ್ದ. ಅವನು ಆಗಾಗ ನನ್ನನ್ನು ಕೆಣಕ್ತಾನೆ ಇರ್ತಾನೆ, ಅದು ಅವನ ಕೆಟ್ಟ ಚಾಳಿ. ಆದರೆ ನಿಮಗೇನೂ ಮಾಡಿಲ್ವಲ್ಲ, ನೀವ್ಯಾಕೆ ಅವನನ್ನು ಹೆದರ್ಸೋಕೆ ಹೋಗಿದ್ದು? ಅವರ ಜೋರು ಧ್ವನಿಗೆ ಪೂರ್ಣ ಮತ್ತು ಅಮೃತಾರವರು ಕೋಣೆಯಿಂದ ಹೊರಬಂದು ಕೆಳಗಿಳಿದರು. ಅಶ್ವಿತಾ ಮತ್ತು ಶರಾವತಿಯವರು ಆಗಲೇ ನಿದ್ದೆಗೆ ಜಾರಿದ್ದರು. ಯಾಕಂದರೆ ಅವನು ನಮ್ಮ ಅಪ್ಪನಿಗೆ ಅಣಗಿಸಿದ್ದು, ಎತ್ತಲೋ ನೋಡುತ್ತ ಎಂದ ಅಭಿರಾಮ. ಶಟಪ್ ಅಭಿ ಎಂದರು. ಸುಮ್ಮನೆ ನಿಂತರು ಇಬ್ಬರು. ಏನಾಯಿತು, ಯಾಕೆ ಅವ್ರ ಮೇಲೆ ರೇಗ್ತಿದ್ದೀರಾ? ಕೇಳಿದರು ಪೂರ್ಣ. ಕೇಳು ಇವರನ್ನ ಎಂದರು ಭಾರ್ಗವ್ ಇಬ್ಬರನ್ನೂ ನೋಡುತ್ತಾ. ಪೂರ್ಣ ಮಕ್ಕಳತ್ತ ಗಮನ ಕೊಟ್ಟರು. ಅಭಿ ಮುಖ ಬಿಗಿದು ನಿಂತಿದ್ದರೆ ಅಥರ್ವ್ ತಲೆ ತಗ್ಗಿಸಿ ನಿಂತಿದ್ದ. ಮಾತನಾಡಲಿಲ್ಲ ಇಬ್ಬರು. ಪೂರ್ಣರವರು ಅವರನ್ನು ಕೇಳಲೂ ಇಲ್ಲ. ಭಾರ್ಗವರವರು ಹೀಗೆ ಕೋಪ ಮಾಡಿಕೊಂಡಿದ್ದಾರೆಂದ ಮೇಲೆ ಇವರೇ ಏನೋ ಮಾಡಿರುತ್ತಾರೆಂದು ಗೊತ್ತವರಿಗೆ. ಆ ವರ್ಧನ್ ಬೊಗಳೋ ನಾಯಿ, ಅವನಿಗೆ ಒದರುವುದೊಂದೇ ಗೊತ್ತು. ನನ್ನನ್ನು ಅಣಕಿಸಿ ಮಾತಾಡ್ತಾನೆ ಹೊರತು ನನ್ನನ್ನು ಮುಟ್ಟೋಕ್ಕೆ ಆಗೋದಿಲ್ಲ ಅವನಿಂದ. ಅದನ್ನು ಅರ್ಥ ಮಾಡ್ಕೊಂಡಿರೋದಕ್ಕೆ ನಾನು ಸುಮ್ಮನಿರೋದು. ಆದರೆ ನಿಮಗೆ ಅರ್ಥ ಆಗ್ತಿಲ್ವಲ್ಲ, ಇದು ಬಿಸಿ ರಕ್ತ ಅಂತ ತಿಳಿದಿದ್ದನ್ನೇ ಮಾಡೋಕ್ಕೆ ಹೋಗಬೇಡಿ ಕೋಪದಲ್ಲಿ ಎಂದರು.
ಹಾಂ, ಹಾಗಂತ ಅವನು ಅಂದಿದ್ದನ್ನು ಅನ್ನಿಸ್ಕೊಂಡು ಸುಮ್ಮನಿರಿ ನೀವು ಎಂದ ಅಥರ್ವ್ ಸಣ್ಣ ಧ್ವನಿಯಲ್ಲಿ ಎತ್ತಲೋ ನೋಡುತ್ತಾ. ಅಥರ್ವ್ ಎಂದರು ಗಟ್ಟಿ ಧ್ವನಿಯಲ್ಲಿ. ಸುಮ್ಮನೆ ನಿಂತ ಅವ ಮುನಿಸಿಕೊಂಡವರಂತೆ. ಗದರಬೇಡಿ ಅಪ್ಪ, ಅವನು ನಿಮಗೆ ಏನೇ ಅಂದರೂ ಅನಿಸ್ಕೊಂಡು ನೀವು ಸುಮ್ಮನಿರಬಹುದು. ಆದರೆ ನಾವು ಹಾಗಲ್ಲ. ನಮ್ಮ ಅಪ್ಪನ ಸುದ್ದಿಗೆ ಯಾರಾದರೂ ಬಂದರೆ ನಾವು ಸುಮ್ಮನಿರೋದಿಲ್ಲ ಎಂದ ಅಭಿ ವಾದಿಸುವವನೇ. ಅವನ ಅಪ್ಪನಂತೆ ಅಲ್ಲವೇ ಅವನ ಗುಣ. ತಪ್ಪಿಲ್ಲದಿದ್ದರೆ ಹೆದರದೆ ಎದುರು ನಿಲ್ಲುವವ. ಎದುರಿದ್ದವರು ಯಾರಾದರೂ ಸರಿಯೇ. ಇನ್ನು ಅಥರ್ವನಿಗೆ ಭಾರ್ಗವರವರ ಮುಂದೆ ನಿಂತು ವಾದಿಸುವ ಧೈರ್ಯ ಅಷ್ಟೊಂದಿಲ್ಲ. ಹಾಗಾಗಿ ಅಭಿಯ ಹಿಂದೆ ನಿಂತಿದ್ದನವ. ಸುಮ್ಮನಿರೋದಿಲ್ಲ ಅನ್ನೋದಕ್ಕೆ ನಿನ್ನ ಅಪ್ಪ ಏನು ಕೈಲಿ ಆಗದವನಲ್ಲ ಅಭಿ. ನೀನು ಆತರ ಪಡೋದಿಲ್ಲ, ಸಮಯ ಸಂದರ್ಭ ನೋಡ್ತೀಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ನೀನು ಅದನ್ನು ಸುಳ್ಳು ಮಾಡಬೇಡ. ಅದಕ್ಕೆ ಅವನಿಗೆ ಬರೀ ಹೆದರಿಸಿ ಬಂದಿದ್ದೀನಿ. ಇಲ್ದಿದ್ರೆ ಇವತ್ತು ಮತ್ತೆ ಅವನ ಕೈಕಾಲು ಮುರಿದೇ ಬರ್ತಿದ್ದೆ ಅಭಿ ಚೀರಿದರು ಭಾರ್ಗವ್. ಚೀರಬೇಡಿ ಅಪ್ಪ, ನನ್ನ ಅಪ್ಪನಿಗೆ ಒಬ್ಬರು ಬೆರಳು ತೋರಿಸಿದ್ರೂ ಅವ್ರ ಕೈ ಕತ್ತರಿಸ್ತೀನಿ ನಾನು ಎಂದವನೇ ನಿಲ್ಲದೆ ಮೆಟ್ಟಿಲು ಹತ್ತಿ ನಡೆದು ಬಿಟ್ಟ. ಕರೆಕ್ಟ್ ಅಣ್ಣ ಎಂದ ಅಥರ್ವ್ ಅವನ ಹಿಂದೆಯೇ ಹೋದ. ಭಾರ್ಗವ್ ಕೋಪದಲ್ಲಿ ಧುಮುಗುಡುತ್ತಲೇ ಕುಳಿತರು. ಅಣ್ಣ, ಕಾಮ್ ಡೌನ್ ಎಂದರು ಆಯುಷ್ ಅವರನ್ನು ನೋಡುತ್ತಾ. ಕ್ಷಣ ಹುಬ್ಬಿನ ಮಧ್ಯೆ ಬೆರಳಿಟ್ಟು ಕುಳಿತ ಭಾರ್ಗವರವರು ನಿಟ್ಟುಸಿರು ಬಿಟ್ಟು ಸಹಜತೆಗೆ ಮರಳಿದರು. ಹೌದು, ನಿನಗೆ ಹೇಗೆ ಗೊತ್ತಾಯಿತು ಅಣ್ಣ ಅವರು ವರ್ಧನ್ಗೆ ಹೆದರಿಸಿದ್ದಾರೆ ಅಂತ? ಅವರಿಗೂ ಉತ್ತರ ತಿಳಿಯದ ಪ್ರಶ್ನೆ ಅದು. ಇವರು ಸಂಜೆ ಪಾರ್ಟಿ ಅಂತ ಹೇಳಿ ಅಶು ಬರೋದು ಬೇಡ ಅಂದ್ರಲ್ಲ ಆಯು, ಆಗಲೇ ನನಗೆ ಅನುಮಾನ ಬಂದಿತ್ತು. ಅಥರ್ವ್ ಅವಳಿಗೆ ಬೇಡ ಅನ್ನೋದು ಸಹಜ, ಆದರೆ ಅಭಿ ಅವಳಿಗೆ ಬರೋದಕ್ಕೆ ಬೇಡ ಅಂತ ಅನ್ನೋದೇ ಇಲ್ಲ. ಅದಕ್ಕೆ ಅವರು ಹೋದ್ಮೇಲೆ ಕಂಟಿಗೆ ಒಂದು ಮಾತು ಹೇಳಿದ್ದೆ, ಫಾಲೋ ಮಾಡು ಅಂತ. ಅವರು ವರ್ಧನ್ ಕ್ಲಬ್ ಮುಂದೆ ನಿಂತಿದ್ರು. ಇಬ್ಬರೂ ವೈಭವಿ ರೆಸ್ಟೋರೆಂಟ್ಗೆ ಹೋಗೋವರೆಗೂ ಅವನು ಅವ್ರ ಮೇಲೆ ಕಣ್ಣಿಟ್ಟಿದ್ದ. ತಮಗೆ ಗೊತ್ತಾಗಿದ್ದರ ಬಗ್ಗೆ ಹೇಳಿದರು. ಅಷ್ಟೊಂದು ರೇಗದೆ ಅವ್ರಿಗೆ ತಿಳಿಸಿ ಹೇಳು ಅಣ್ಣ, ತಿದ್ಕೋತಾರೆ. ವಯಸ್ಸಿನ ಹುಡುಗರು ಅಲ್ವಾ, ಹಾಗಾಡ್ತಾರೆ. ಇವರು ವಯಸ್ಸಿನಲ್ಲಿ ಹೀಗೆ ಇದ್ರಲ್ಲ ಆಯುಷ್, ತಂದೆಯಂತೆ ಮಕ್ಕಳಾಗಿದ್ದಾರೆ ಅಷ್ಟೇ ಎಂದರು ಪೂರ್ಣ ಭಾರ್ಗವರನ್ನು ನೋಡುತ್ತಾ. ಓರೆಗಣ್ಣಿನಿಂದ ಮಡದಿಯನ್ನು ನೋಡಿದರು ಭಾರ್ಗವ್. ಅಮೃತ ನಕ್ಕರು ಅವರಿಬ್ಬರನ್ನು ನೋಡಿ. ಈಗ ನೀವಿಬ್ಬರು ಜಗಳ ಮಾಡೋದಾದರೆ ಕೋಣೆಗೆ ಹೋಗಿ, ಅಮ್ಮ ಮಲಗಿದ್ದಾರೆ ಎಂದ ಆಯುಷ್ರವರು ಫೈಲ್ ಮುಚ್ಚಿಟ್ಟು ಮೇಲೆದ್ದರು. ಸರಿಯಾಗಿ ಹೇಳಿದ್ರಿ ನೋಡಿ, ಮಕ್ಕಳು ಮದುವೆ ವಯಸ್ಸಿಗೆ ಬಂದರೂ ಇವರಿಬ್ಬರು ಜಗಳ ಮಾಡೋದು, ಒಬ್ರನ್ನೊಬ್ರು ಕೆಣಕೋದು ಬಿಟ್ಟಿಲ್ಲ ಎಂದರು ಅಮೃತ. ಇವಳು ಕೊಬ್ಬು ಕಡಿಮೆನೇ ಆಗಿಲ್ವಲ್ಲ ಅಮೃತ ಎನ್ನುತ್ತಾ ಭಾರ್ಗವರವರು ಮೇಲೆದ್ದರು. ನಿಮ್ಮ ಅಹಂಕಾರನೂ ಕಡಿಮೆ ಆಗಿಲ್ವಲ್ಲ ಎಂದರು ಪೂರ್ಣ.
ಹ್ಞೂ, ಇಬ್ಬರೂ ಹಾಗೇ ಇದ್ದೀರಾ, ಬನ್ನಿ ಮಲ್ಕೊಳ್ಳಿ ಎನ್ನುತ್ತಾ ಆಯುಷ್ ಅಮೃತಾರವರ ಜೊತೆ ಕೋಣೆಗೆ ನಡೆದರೆ ಭಾರ್ಗವ್ ಪೂರ್ಣರ ಹೆಗಲು ಬಳಸಿ ಹಿಂದೆಯೇ ನಡೆದರು. ಇತ್ತ ಕೋಣೆ ಸೇರಿದ್ದ ಅಭಿ ಕೋಪದಲ್ಲಿದ್ದ ಇನ್ನೂ. ಅಣ್ಣ, ಅಪ್ಪ ಕೋಪ ಮಾಡ್ಕೊಂಡಿದ್ದಾರೆ, ನಾನೇ ಎಲ್ಲ ಮಾಡಿದ್ದು, ಸಾರಿ ಎಂದ ಅಥರ್ವ್ ಅಭಿಯನ್ನು ನೋಡುತ್ತಾ. ಎಷ್ಟು ಬೇಗ ಕೋಪಗೊಳ್ಳುವನೋ ಅಷ್ಟೇ ಬೇಗ ಮರೆತು ಬಿಡುವ ಇವ. ಅಭಿ ಜಾಕೆಟ್ ತೆಗೆದು ಹಾಸಿಗೆಯ ಮೇಲೆ ಎಸೆಯುತ್ತಾ, ಆ ಥರ ಏನಿಲ್ಲ ಅಥರ್ವ್ ಎಂದ. ಯಾವುದಕ್ಕೂ ಅವನನ್ನು ದೂರುವವನಲ್ಲ ಇವ. ಆದರೆ ಅಪ್ಪನಿಗೆ ವಿಷಯ ಹೇಗೆ ಗೊತ್ತಾಯಿತು ಅಣ್ಣ? ಕೇಳಿದವ ಮಂಚದ ತುದಿಗೆ ಕುಳಿತ. ಇನ್ನೇನು, ಕಂಟಿ ಅಂಕಲ್ ಹೇಳಿರ್ತಾರೆ ಅಷ್ಟೇ. I think ನಾವು ಮನೆಯಿಂದ ಹೋದ್ಮೇಲೆ ಅಪ್ಪ ನಮ್ಮ ಮೇಲೆ ಕಣ್ಣಿಟ್ಟಿದ್ರು ಅನಿಸುತ್ತೆ ಊಹಿಸಿದ್ದ ಅಭಿ ಎನ್ನುತ್ತಾ ಕಿಟಕಿಯ ಬಳಿ ನಡೆದ. ಇನ್ಮುಂದೆ ಏನಾದರೂ ಮಾಡಿದ್ರೆ ಇದಕ್ಕಿಂತ ಹುಷಾರಾಗಿ ಮಾಡಬೇಕು ಅಣ್ಣ ನಾವು ಎಂದವನ ತಲೆಗೊಂದು ಪೆಟ್ಟು ಕೊಟ್ಟರು ಹಿಂದಿನಿಂದ ಬಂದ ಪೂರ್ಣರವರು. ಅಮ್ಮ ಎಂದ ಅಥರ್ವ್ ಎದ್ದು ತಿರುಗಿದರೆ ಕಿಟಕಿಯ ಬಳಿ ನಿಂತಿದ್ದ ಅಭಿಯೂ ಅವರತ್ತ ತಿರುಗಿ ನೋಡಿದ. ಅಭಿ, ಇವನಿಗೆ ಆತ್ರ ಜಾಸ್ತಿ, ಚೂರು ತುಂಟಾಟ ಮಾಡ್ತಾನೆ. ಆದರೆ ನೀನು ಯೋಚಿಸ್ತೀಯ ಅಲ್ವಾ ಎಲ್ಲದರ ಬಗ್ಗೆ? ಅಂದಮೇಲೆ ಆ ವರ್ಧನ್ ಸುದ್ದಿಗೆ ಯಾಕೆ ಹೋಗಬೇಕಿತ್ತು, ಅದು ನಿಮ್ಮಪ್ಪ ಹೀಗೆ ಬೈತಾರೆ ಅಂತ ಗೊತ್ತಿದ್ದ ಮೇಲೂ? ಕೇಳಿದರು ಅವನನ್ನು ನೋಡುತ್ತಾ ಕೈಕಟ್ಟಿ ನಿಂತು. ನಾವೇನೂ ಅವನ ಸುದ್ದಿಗೆ ಹೋಗಿರಲಿಲ್ಲ ಅಮ್ಮ, ಅವನೇ ಮಧ್ಯಾಹ್ನ ಎಂದು ವರ್ಧನ್ ಸಿಕ್ಕಿದ್ದರ ಬಗ್ಗೆ ಅಥರ್ವ್ ಹೇಳಲು ಬಂದಾಗ ಅಥರ್ವ್ ಎಂದು ಕರೆದ ಅಭಿ ಸುಮ್ಮನಿರು ಎಂಬಂತೆ. ಅವ ಬಾಯಿ ಮುಚ್ಚಿದ ಅರ್ಥ ಮಾಡಿಕೊಂಡು. ಅಮ್ಮ, ಇದೆಲ್ಲ ಇದ್ದಿದ್ದೇ ಬಿಡಿ, ನೀವ್ಯಾಕೆ ಇನ್ನೂ ಮಲಗಿಲ್ಲ? ಮುಂದೆ ಬಂದು ಕೇಳಿದ ಅಭಿ. ಅಪ್ಪ ಅಲ್ಲಿ, ಮಕ್ಕಳು ಇಲ್ಲಿ ಹೀಗೆ ಕೋಪ ಮಾಡ್ಕೊಂಡಿದ್ದೀರಲ್ಲ, ಮತ್ತೆ ನಾನೇ ಅನುಭವಿಸ್ಬೇಕಲ್ಲ ಇದನ್ನು ಎಂದರು ಇಬ್ಬರನ್ನೂ ನೋಡುತ್ತಾ. ಆ ಥರ ಏನಿಲ್ಲ ಅಮ್ಮ, ಮಲ್ಕೊಳ್ಳಿ ಹೋಗಿ ನೀವು. ಹಾಂ ಅಮ್ಮ, ಆ ಥರ ಏನಿರೋದಿಲ್ಲ, ನಾವು ಇವತ್ತಿನದನ್ನು ಇವತ್ತೇ ಮರೆತು ಬಿಡ್ತೀವಿ, ಹೋಗಿ ಮಲ್ಕೊಳ್ಳಿ ನೀವು ಎಂದ ಅಥರ್ವ್ ಅವರ ತೋಳು ಬಳಸಿ. ನನಗೆ ನಿನ್ನ ಮೇಲೆ ಕಣೋ ಜಾಸ್ತಿ ಅನುಮಾನ ಎಂದರು ಅವನ ಕಿವಿ ಹಿಡಿದು. ಅಮ್ಮ ಅಮ್ಮ ಬಿಡಮ್ಮ ಎಂದವ ಅವರಿಂದ ಕೈ ಬಿಡಿಸಿಕೊಂಡ. ಅಭಿ ಅವನ ತುಂಟಾಟಕ್ಕೆ ಮುಗುಳ್ನಕ್ಕು, ಅಮ್ಮ ಮಲ್ಕೊಳ್ಳಿ ಹೋಗಿ ನೀವು, ಅಪ್ಪನ ಹತ್ರ ಬೆಳಗ್ಗೆ ಮಾತಾಡ್ತೀವಿ ಎಂದ. ಸರಿ ಮಲ್ಕೊಳ್ಳಿ ಇಬ್ಬರು, ತುಂಬ ಲೇಟಾಯಿತು ಎಂದ ಪೂರ್ಣರವರು ಹೊರನಡೆದರು. ಅಥರ್ವ್ ತನ್ನ ಕೋಣೆಗೆ ನಡೆದ.
ಅಭಿ ಬಟ್ಟೆ ಬದಲಾಯಿಸಿ ನೈಟ್ ಡ್ರೆಸ್ ತೊಟ್ಟು ಹಾಸಿಗೆಗೆ ಉರುಳಿದ.
3 ವರ್ಷ ಆದಮೇಲೆ ನನ್ನ ಊರಿಗೆ ಬಂದಿದ್ದೀನಿ. ಏನೂ ಬದಲಾಗಿಲ್ಲ. ಹಾಗೇ ನನ್ನ ಮನಸ್ಸು ಕೂಡ ಬದಲಾಗಿಲ್ಲ. ಇವತ್ತು ನಮ್ಮ ಕಾಲೇಜಿನ ರಸ್ತೆಯಲ್ಲಿ ಹೋದಾಗ ನನಗೆ ನೆನಪಾಗಿದ್ದು ಎನ್ನುತ್ತಿದ್ದವನಿಗೆ, ಶ್, ಹಳೆ ನೆನಪುಗಳು ಬೇಡ ಅಭಿ ಎಂದಿತು ಮನ. ಆ ನೆನಪುಗಳಲ್ಲೇ ನಾನು ಖುಷಿಯಾಗಿರೋದು ಎಂದವ ಕೋಣೆಯ ದೀಪ ಆರಿಸಿ ಕಣ್ಮುಚ್ಚಿದ. ಗುಡ್ ಮಾರ್ನಿಂಗ್ ಅಪ್ಪ, ಗುಡ್ ಮಾರ್ನಿಂಗ್ ಚಿಕ್ಕಪ್ಪ ಎಂದ ಅಭಿ ತಯಾರಾಗಿ ಕೆಳಗಿಳಿದು ಬಂದಾಗ ಭಾರ್ಗವರವರು ಯಾವುದೋ ಫೈಲ್ ನೋಡುತ್ತಿದ್ದರೆ ಆಯುಷ್ರವರು ಅದನ್ನು ತಿಳಿಸಿ ಹೇಳುತ್ತಿದ್ದರು ಅವರಿಗೆ. ಅಭಿಯ ಮಾತಿಗೆ ಆಯುಷ್ರವರು ಗುಡ್ ಮಾರ್ನಿಂಗ್ ಅಭಿ ಎಂದು ಮರು ಉತ್ತರಿಸಿದರೆ ಭಾರ್ಗವರವರು ಮಾತ್ರ ಅವನತ್ತ ನೋಡದೆ ಕುಳಿತರು. ಅವರಿಗಿನ್ನೂ ಹಿಂದಿನ ದಿನದ ಮುನಿಸಿದೆ ಎಂದರಿತ ಅಭಿ ಅವರ ಪಕ್ಕದಲ್ಲಿ ಕುಳಿತವನೇ, ಸಾರಿ ಅಪ್ಪ, ನಿನ್ನೆ ರಾತ್ರಿ ರೇಗ್ಬಿಟ್ಟೆ ಎಂದ. ತಪ್ಪು ಮಾಡುವಾಗ ಏನೂ ಕೇಳದೇ ಇರೋರು ಈಗ ಸಾರಿ ಕೇಳಿದರೆ ಏನು ಬಂತು ಆಯು? ನೇರವಾಗಿ ಮಗನ ಜೊತೆ ಮಾತನಾಡದೆ ಆಯುಷ್ರವರ ಹೆಸರೇಳಿದರು ಭಾರ್ಗವ್. ಅದನ್ನು ಚಿಕ್ಕಪ್ಪನಿಗೆ ಯಾಕೆ ಹೇಳ್ತಿದ್ದೀರಾ ಅಪ್ಪ, ನನಗೇ ಹೇಳಬಹುದಲ್ವಾ ಎಂದ ಅಭಿ. ಮಾತನಾಡಲಿಲ್ಲ ಭಾರ್ಗವ್ರವರು. ಆಗ ಅವರ ತೋಳು ಹಿಡಿದ ಅಭಿ, ಸಾರಿ ಅಪ್ಪ ಎಂದ. ಮಕ್ಕಳ ಪ್ರೀತಿಯ ಮಾತಿಗೆ ಕರಗದೆ ತಂದೆ ಇರುವರೇ? ಅದಕ್ಕೆ ಭಾರ್ಗವರವರು ಹೊರತಲ್ಲ. ಅವನತ್ತ ನೋಡಿದವರು, ತಪ್ಪು ಮಾಡಿದ್ಮೇಲೆ ಸಾರಿ ಕೇಳೋದಕ್ಕಿಂತ ತಪ್ಪು ಮಾಡೋದಕ್ಕೂ ಮೊದಲು ಯೋಚನೆ ಮಾಡು ಅಭಿ ಎಂದರು. ಯಾವಾಗಲೂ ನಾನು ಹಾಗೆ ಮಾಡೋದು ನಿಮಗೆ ಗೊತ್ತೇ ಇದೆ. ಆದರೆ ನಿಮಗೆ ಯಾರಾದರೂ ಅಡ್ಡ ಬಂದರೆ ಅವರಿಗೆ ಅಡ್ಡವಾಗಿ ನಾನಿರ್ತೀನಿ ಅಷ್ಟೇ ಎಂದವ ತನ್ನ ಹಠ ಬಿಡದವ. ಅವರ ಅಚ್ಚಲ್ಲವೇ ಇವ. ಚೂರು ಮೌನಿಯಾದರೂ ಅವರಂತೆಯೇ ವಾದ, ಅವರಂತೆಯೇ ಹಠ. ಗುಡ್ ಮಾರ್ನಿಂಗ್ ಎವ್ರಿವನ್ ಎನ್ನುತ್ತಾ ಬಂದ ಅಥರ್ವ್ ಆಗ ಮೆಟ್ಟಿಲಿಳಿದು. ಅಭಿ ಆಗಲೇ ತಯಾರಾಗಿ ಕೆಳಗಿಳಿದಿದ್ದರೆ ಇವ ಆಗ ತಾನೇ ಎದ್ದು ಬಂದಿದ್ದ.
ನೋಡು, ಈಗ ಎದ್ದು ಬರ್ತಿದ್ದಾನೆ ಅವನು ಎಂದರು ಭಾರ್ಗವ್ ಅವನತ್ತ ನೋಡುತ್ತಾ. ನಿಮ್ಮಿಬ್ಬರ ಮಾತು ಮುಗಿದ್ರೆ ನನಗೆ ಬೈಸ್ಕೊಳ್ಳೋದು ತಪ್ಪುತ್ತಲ್ಲ ಅಪ್ಪ, ಅದಕ್ಕೆ ಲೇಟಾಗಿ ಎದ್ದು ಬಂದೆ ಎಂದ ಮಾತಿಗೆ. ಅವನ ಮಾತು ಸಣ್ಣ ನಗುವಿಗೆ ಕಾರಣ ಎಲ್ಲರ ಮೊಗದಲ್ಲೂ. ಬನ್ನಿ ಎಲ್ಲರೂ ತಿಂಡಿ ತಿನ್ನೋಣ ಕರೆದರು ಅಮೃತ. ಅಕ್ಕ ಎಲ್ಲಿ ಕಾಣ್ತಿಲ್ಲ ಕೇಳಿದ ಅಭಿ ಮೇಲೇಳುತ್ತಾ. ಅವಳಿಗೆ ಮೀಟಿಂಗ್ ಇದೆ ಅಂತ ಬೇಗ ಹೋಗಿದ್ದಾಳೆ, ಬನ್ನಿ ಎಂದರು ಪೂರ್ಣ. ಹೌದಾ, ಹಾರ್ಡ್ ವರ್ಕರ್ ಅಲ್ವಾ ಅಕ್ಕ ಈಗ ಕೇಳುತ್ತಾ ಡೈನಿಂಗ್ ಟೇಬಲ್ ಬಳಿ ಬಂದ ಅಭಿ ಎಲ್ಲರ ಜೊತೆ. ಹೌದು ಅಣ್ಣ, ಅಕ್ಕ ಆ ಆಫೀಸ್ ನೋಡ್ಕೊಳ್ಳೋದಕ್ಕೆ ಶುರು ಮಾಡಿದಾಗಿನಿಂದ ಪ್ರಾಫಿಟ್ ತುಂಬ ಚೆನ್ನಾಗಾಗಿದೆ ನಮಗೆ ಎಂದ ಅಥರ್ವ್. ಎಲ್ಲ ಅಣ್ಣನ ಟ್ರೈನಿಂಗ್ ಅವಳಿಗೆ ಎಂದರು ಆಯುಷ್ ಭಾರ್ಗವರನ್ನು ನೋಡುತ್ತಾ. ಅವಳಿಗೆ ಗುರಿ ಇದೆ Ayu, so she did it ಎಂದರು ಭಾರ್ಗವ್. ಎಲ್ಲರ ಮಾತುಗಳಲ್ಲೇ ತಿಂಡಿ ಕಾರ್ಯಕ್ರಮ ಶುರುವಾಯಿತು.
ಕೆನೆ ಬಣ್ಣದ ಮೇಲೆ ಬಣ್ಣ ಬಣ್ಣದ ಹೂವುಗಳಿದ್ದ ಫ್ರಾಕ್ ತೊಟ್ಟಿದ್ದಳು ಅಶ್ವಿತಾ. ಉಡುಗೆ ತೊಡುಗೆಯಲ್ಲಿ ತುಂಬ ಶಿಸ್ತು ಹುಡುಗಿ. ಅತಿಯಾದ ಮೇಕಪ್ ಮಾಡದೆ, ಅತಿಯಾದ ಭಾರದ ಒಡವೆ ತೊಡದೆ ಸರಳತೆಯಲ್ಲಿ ಮೆರೆಯುವವಳು. ವ್ಯವಹಾರದಲ್ಲಿ ಭಾರೀ ಚುರುಕು, ಅಷ್ಟೇ ಕಟ್ಟುನಿಟ್ಟು ಕೂಡ. ಸಣ್ಣ ತಪ್ಪಾದರೂ ಸಹಿಸುವುದಿಲ್ಲ. ಅವಳ ಈ ಗುಣಕ್ಕೆ ಅವಳ ಮೇಲೆ ನಂಬಿಕೆ ಇಟ್ಟು ಬೆಂಗಳೂರಿನ ಆಫೀಸ್ ಪೂರ್ತಿ ಜವಾಬ್ದಾರಿಯನ್ನು ಅವಳಿಗೆ ವಹಿಸಿದ್ದರು ಭಾರ್ಗವ್. ಅಷ್ಟೇ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದಳು ಇವಳು. ಇನ್ನು ಅವಳನ್ನು ಕಂಡರೆ ಆಫೀಸ್ನ ಸ್ಟಾಫ್ಗಳಿಗೆಲ್ಲ ಒಂದು ಸಣ್ಣ ಭಯವಿತ್ತು. ಹಾಗಿದ್ದಳು ಅಶ್ವಿತಾ ಎಲ್ಲರ ಮುಂದೆ. ಬೆಳಗ್ಗೆ ತಯಾರಾಗಿ ಕಾರ್ ಹತ್ತಿದರೆ ಬೆಂಗಳೂರಿನ ಆಫೀಸ್ ತಲುಪುವವರೆಗೂ ಕಾರಿನಲ್ಲಿ ಕೂಡ ಆಫೀಸ್ ಕೆಲಸವನ್ನೇ ಮಾಡುತ್ತಿದ್ದಳು. ಡ್ರೈವರ್ ಇದ್ದ ಕಾರಿಗೆ. ಹಾಗಾಗಿ ಆ ಸಮಯದಲ್ಲೂ ಆಫೀಸ್ನತ್ತ ಗಮನ ಅವಳದ್ದು. ಆಫೀಸ್ ತಲುಪಿ ಕೆಲಸಕ್ಕಿಳಿದರೆ ಮತ್ತೆ ಅವಳು ಮನೆಗೆ ಮರಳುವುದು ಸಂಜೆಯೇ. ಅಂದು ಮೀಟಿಂಗ್ ಇದೆ ಎಂದು ಬೇಗ ಬಂದಿದ್ದ ಅಶ್ವಿತಾ ಮೊದಲು ಬಂದಿದ್ದ ಕ್ಲೈಂಟ್ಸ್ ಜೊತೆಗೆ ಮೀಟಿಂಗ್ ಮುಗಿಸಿದಳು. ಎಲ್ಲವೂ ಓಕೆ ಎಂದು ಕ್ಲೈಂಟ್ಸ್ಗೆ ಒಪ್ಪಿ ಹೊರಟು ಹೋದಾಗ ನಿಟ್ಟುಸಿರು ಬಿಟ್ಟು ಕುಳಿತವಳು, ಒಂದು ಸ್ಟ್ರಾಂಗ್ ಕಾಫಿ ಶುಕ್ಲಾ ಎಂದಳು ಸಹಾಯಕನಿಗೆ. ಮೇಡಮ್, ಎಲ್ಲ ಓಕೆ ಆಯ್ತಲ್ಲ? I am so happy, especially for you. ತುಂಬ ಚೆನ್ನಾಗಿ ನಿಭಾಯಿಸಿದ್ರಿ ನುಡಿದ ಅನಿರುದ್ಧ್ ಖುಷಿಯಿಂದ. Anirudh, please don't call me madam, call me Ashu or Ashwitha ಎಂದಳು ಅವನನ್ನೊಮ್ಮೆ ದಿಟ್ಟಿಸಿ. ಮೊದಲೆಲ್ಲ ಅವ ಮೇಡಮ್ ಎಂದೇ ಕರೆಯುತ್ತಿದ್ದ. ಈ ರಾಜಕುಮಾರಿಯೇ ಈಗೀಗ ಅವನಿಗೆ ಹೆಸರಿಟ್ಟು ಕೂಗು ಎಂದು ಹೇಳುತ್ತಿದ್ದಳು. ಅವಳ ಮಾತಿಗೆ ಮೊಗದ ಭಾವ ಬದಲಿಸಿದ Anirudh, okay, see you again ಎಂದು ಹೊರ ಹೊರಟಿದ್ದವನನ್ನು ವೇಟ್ ಅನಿರುದ್ಧ್ ಎಂದು ತಡೆದಳು. ಅವ ನಿಂತ ಅಲ್ಲಿಯೇ. ಕುತ್ಕೊಳ್ಳಿ, ಕಾಫಿಗೆ ಕಂಪನಿ ಕೊಡಿ ನನಗೆ ಎಂದಳು. It's okay madam, ನನಗೆ ಕಾಫಿ ಬೇಡ ಎಂದ. ಅವ ಮೇಡಮ್ ಎಂದಿದ್ದಕ್ಕೆ ಕಣ್ಮುಚ್ಚಿ ತೆಗೆದಳು ಒಮ್ಮೆ. ಅವಳನ್ನರಿತವ ಓ ಸಾರಿ ಎಂದನಾದರೂ ಅವಳ ಹೆಸರಿಟ್ಟು ಕರೆಯುವವನಲ್ಲ ಅವ. ಒಂದ್ಸರಿನಾದರೂ ನನ್ನ ಹೆಸರಿಟ್ಟು ಕರಿಬಾರ್ದಾ ಅನಿರುದ್ಧ್ ಕೇಳಿದಳು ಮಗುವಂತೆ. ಮೊದಲೆಲ್ಲ ನಾನು ಮೇಡಮ್ ಅಂತಾನೆ ಅಲ್ವಾ ಕರೆದಿದ್ದು ನಿಮ್ಮನ್ನು, ಇತ್ತೀಚೆಗೆ ಯಾಕೆ ಹೆಸರಿಟ್ಟು ಕರೆಯೋದಕ್ಕೆ ಹೇಳ್ತಿದ್ದೀರಾ ನೀವು? ಎಷ್ಟೋ ಬಾರಿ ಕೇಳಿದ್ದ ಅವ ಈ ಪ್ರಶ್ನೆಯನ್ನು. ಗೊತ್ತಿಲ್ಲ ಎಂಬಂತೆ ಎರಡೂ ಕೈಗಳನ್ನು ತಿರುಗಿಸಿದಳು ಹುಬ್ಬೇರಿಸಿ. ಅವ ಎಂದಿನಂತೆ ಮುಖ ತಿರುಗಿಸಿದ. ಅದೇ ಸಮಯಕ್ಕೆ ಅಶ್ವಿತಾಳ ಮುಂದೆ ಕಾಫಿ ತಂದಿಟ್ಟ ಸಹಾಯಕ ಶುಕ್ಲಾ.
ಕಾಫಿ ಕಪ್ ಹಿಡಿದ ಅನಿರುದ್ಧ್ thank you madam ಕೊನೆಯ ಪದವನ್ನು ಒತ್ತಿ ಹೇಳಿಯೇ ನಿಲ್ಲದೆ ನಡೆದುಬಿಟ್ಟ ಹೊರಗೆ. ನಾಲಿಗೆ ಕಚ್ಚಿಕೊಂಡ ಹುಡುಗಿ ಅದೆಷ್ಟು ಬೇಗ ಕೋಪ ಬರುತ್ತೋ ಇವರಿಗೆ ಎಂದು ನಕ್ಕು ಕಾಫಿ ಕುಡಿಯಲು ಶುರು ಮಾಡಿದಳು. ಆಫೀಸಿನ ಎಲ್ಲ ವಿಷಯಗಳ ಬಗ್ಗೆ ತಲೆಕೆಡಿಸಿಕೊಳ್ಳುವ ಹುಡುಗಿ ಆಗಾಗ ವಿಚಾರಿಸುವುದು ತಮ್ಮ ಆಫೀಸಿನಲ್ಲೇ ಕೆಲಸ ಮಾಡುತ್ತಿದ್ದ ಅನಿರುದ್ಧನ ವಿಷಯಕ್ಕೆ. ಅವ ಅವಳದ್ದೇ ಆಫೀಸಿನಲ್ಲಿ ಕೆಲಸ ಮಾಡುವ ಸುಂದರ ಚೆಲುವ. 20 ಜನ ಕೆಲಸಕ್ಕಿದ್ದ ಆ ಆಫೀಸಿನಲ್ಲಿ ಅವನ ಹುದ್ದೆಯೇ ಎತ್ತರವಾದದ್ದು. ಅದಕ್ಕವನು ಲಾಯಕ್ಕಿದ್ದ ಕೂಡ. ಆಫೀಸಿನ ಪ್ರತಿಯೊಂದು ಆಗು ಹೋಗುಗಳು ಅಶ್ವಿತಾಳನ್ನು ಬಿಟ್ಟರೆ ಅವನಿಗೆ ಚೆನ್ನಾಗಿ ಗೊತ್ತಿರುವುದು. ಭಾರ್ಗವ್ರವರು ಆಫೀಸ್ ಶುರು ಮಾಡಿದ ನಂತರ ಕೆಲಸಕ್ಕೆ ಸೇರಿದ್ದ ಅನಿರುದ್ಧ್ ಭಾರ್ಗವ್ರವರ ನೆಚ್ಚಿನ ಸ್ಟಾಫ್. ಅವನೇ ಅಶ್ವಿತಾಳಿಗೆ ಕೆಲಸ ಕಲಿಸಿಕೊಟ್ಟಿದ್ದು ಕೂಡ. ಆಗಿರದ ಅವನ ಮೇಲಿನ ಒಲವು ನಂತರ ಶುರುವಾಗಿತ್ತು ಅಶ್ವಿತಾಳಿಗೆ. ಆ ಒಲವು ಪ್ರೀತಿಯೆಂದು ತಿಳಿಯಲು ಅವಳಿಗೆ ಹೆಚ್ಚು ಸಮಯ ಹಿಡಿದಿರಲಿಲ್ಲ ಕೂಡ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.